ಆ, ಇವತ್ತು ನಾವು ಹೈಕೋರ್ಟ್ ರಿಜಿಸ್ಟರ್ ಸರ್ನ ಭೇಟಿ ಮಾಡಿದ್ವಿ. ಏನಪ್ಪಾ ಅಂತಂದ್ರೆ, ಹೈಕೋರ್ಟ್ ಯಾವ ಎಲ್ಲ ಕೋರ್ಟಲ್ಲಿ ಅಂದ್ರೆ ಡಿಸ್ಟಿಕ್ ಕೋರ್ಟಲ್ಲಿ ರೆಕ್ರೂಟ್ಮೆಂಟ್, ಟೈಪಿಸ್ಟ್ ರೆಕ್ರೂಟ್ಮೆಂಟ್ಗೆ ಏನಪ್ಪಾ ಅಂದ್ರೆ ಟೆಂತ್ ಮತ್ತೆ ಪಿ ಯು ಸಿ ಮಾರ್ಕ್ಸು ಮತ್ತೆ ಸ್ಕಿಲ್ ಟೆಸ್ಟ್ ಮಾಡಿ ಅದ್ರ ಮೂರದು ಮಾರ್ಕ್ಸ್ ಕನ್ಸಿಡರ್ ಮಾಡಿ ರೆಕ್ರೂಟ್ಮೆಂಟ್ ಮಾಡ್ಕೊಂತಾ ಇದ್ದಾರೆ. ಇನ್ ಮುಂದೆ ಎಲ್ಲ ಎಕ್ಸಾಮ್ಸ್ ಅಲ್ಲೂ ಬರೀ ಸ್ಕಿಲ್ ಟೆಸ್ಟ್ ಅಷ್ಟೇ ಎಕ್ಸಾಮ್ಸ್ ಕಂಡಿದ್ದು ಸ್ಕೋರ್ ತಗೊಬೇಕು. ಟೆಂತ್ ಮತ್ತೆ ಪಿ ಯು ಸಿ ಮಾರ್ಕ್ಸ್ನ ಕೈ ಬಿಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಮನವಿ. ಯಾಕೆ ಅಂತಂದ್ರೆ ಕೋವಿಡ್ ಟೈಮಲ್ಲಿ ಆಲ್ಮೋಸ್ಟ್ ಸಾವಿರಾರು ಜನ ಟೆಂತ್ ಮತ್ತೆ ಪಿ ಯು ಸಿ ಇದು ಒಂದೊಂದ್ ದಿನ ಮೂರ್ ಮೂರ್ ಎಕ್ಸಾಮ್ಸ್ ನಡೆದಿದೆ. More than ninety five percent marks ತಗೊಂಡಿದ್ದಾರೆ ಎಲ್ಲರೂ. ಅವರೇ ಕೋವಿಡ್ ಟೈಮಲ್ಲಿ ಯಾರು ಪಾಸ್ ಆಗಿದ್ದಾರೆ ಅವರಷ್ಟೇ ರೆಕ್ರೂಟ್ಮೆಂಟ್ ಆಗ್ತಾ ಇದ್ದಾರೆ. ಇನ್ ಮುಂದೆ ಎಲ್ಲ ಎಕ್ಸಾಮ್ಸ್ ಅಲ್ಲೂ ಏನು ಟೈಪಿಸ್ಟ್ ಕೋರ್ಟಲ್ಲಿ ಟೈಪಿಸ್ಟ್ ಎಕ್ಸಾಮ್ಸ್ ರೆಕ್ರೂಟ್ಮೆಂಟ್ ಮಾಡ್ಕೊಂತ ಇದ್ದಾರೆ, ಎಲ್ಲಾರ್ದು ಒಂದು ಸ್ಕಿಲ್ ಟೆಸ್ಟ್ ಅಷ್ಟೇ ಮಾಡಬೇಕು ಮತ್ತೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ, ಅದ್ರ ಸ್ಕೋರ್ ಅಷ್ಟೇ ತಗೊಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನವಿ. ಈ ಒಂದು ಜನರಲ್ ರೂಲು ಮತ್ತೆ recruitment C R C and R rule ಎಲ್ಲಾನು ಚೇಂಜ್ ಮಾಡಿಸೋದಕ್ಕೆ ನಾವು ಇವಾಗ ಹೈಕೋರ್ಟ್ ರಿಜಿಸ್ಟರ್ ಸರ್ನ ಭೇಟಿ ಮಾಡಿ ಮನವಿ ಮಾಡಿದೀವಿ. ಈ ಒಂದು ಬೇಡಿಕೆನ ಏನಾದ್ರು ಈಡೇರಿಸಿಲ್ಲ ಅಂತಂದ್ರೆ ಎಲ್ಲಾ ಏನು ಟೈಪಿಸ್ಟ್ ಓದ್ತಾ ಇದ್ರ, ಎಕ್ಸಾಮ್ಸ್ ಬರೀತಾ ಇದ್ರ ಅಷ್ಟು ಜನ ಆಗಸ್ಟ್ ನಾಲ್ಕನೇ ತಾರೀಕು ನಾವು ನೇಮಕಾತಿ ಮತ್ತೆ ವಯೋಮಿತಿ ಹೆಚ್ಚಿಸಿ ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡ್ತಾ ಇದೀವಿ ಫ್ರೀಡಂ ಪಾರ್ಕ್ ಅಲ್ಲಿ. ಅದ್ರ ಜೊತೆ ನೀವು ಅಷ್ಟೇ ಇನ್ ಮುಂದೆ ಆಗಂತ ಎಕ್ಸಾಮ್ಸ್ ಎಲ್ಲಾನು ಟೈಪಿಸ್ಟ್ ಎಕ್ಸಾಮ್ಸ್ ಒಂದು ಸ್ಕಿಲ್ ಟೆಸ್ಟ್ ಅಷ್ಟೇ ಇರ್ಬೇಕು ಅಂತ ಹೇಳ್ಬಿಟ್ಟು ಅವತ್ತು ನಾವು ಹೋರಾಟ ಮಾಡ್ತಾ ಇದೀವಿ. ಎಲ್ಲರೂ ದಯವಿಟ್ಟು ಅದಕ್ಕೆ ಬಂದು ನಮ್ಮ ಬೆಂಬಲ ಆ, ನೀಡಿ ಅಂತ ಹೇಳಿ ನಾನು ಮನವಿ ಮಾಡ್ಕೊಂತೀನಿ. Thank you, ನಮಸ್ಕಾರ.